ಸನ್ಮಾನ್ಯರಾದ ಡಾಕ್ಟರ್ ಸುರೇಶ ನೆಗಳಗುಳಿರವರ ಮುಕ್ತಕ. ಹಾಡುತ್ತಿರುವವರು ಬೆಳವಾಡಿ ಅಶ್ವತ್ಥ ನಾರಾಯಣ. ಇರಿಸುತ್ತಲಿ ಗುರಿಯನ್ನೋಗೋ, ಇರಿಸುತ್ತಲೇ ಗುರಿಯನ್ನು ಸಾಗಿದವ ಸಾಧಕನು, ಸಾಗಿದವ ಸಾಧಕನು, ಸಾಗಿದವ ಸಾಧಕನು ಇರಿಸುತ್ತಲಿ ಗುರಿಯನ್ನು, ಇರಿಸುತ್ತಲೇ ಗುರಿಯನ್ನು ಸಾಗಿದವ ಸಾಧಕನು. ಬರಿಯಾಸೆಯಿದ್ದಾಗ ಎಲ್ಲ ಶೂನ್ಯ, ಬರಿಯಾಸೆಯಿದ್ದಾಗ ಎಲ್ಲ ಶೂನ್ಯ. ಇರಲು ಜೀವನದಲ್ಲಿ ಹಿರಿಯ ಸಂಬಂಧಗಳು, ಇರಲು ಜೀವನದಲ್ಲಿ ಹಿರಿಯ ಸಂಬಂಧಗಳು ಮೆರವೆ ಸಂತಸದಲ್ಲಿ ಧೀರತಮ್ಮ. ಇರಲು ಜೀವನದಲ್ಲಿ ಹಿರಿಯ ಸಂಬಂಧಗಳು ಮೆರವೆ ಸಂತಸದಲ್ಲಿ ಧೀರತಮ್ಮ. ಬರಲೆಂದು ಕಾಯತಲೆ ಸರಿಯಾದ ದಿನಕ್ಕಾಗಿ, ಬರಲೆಂದು ಕಾಯುತ್ತಲೆ ಸರಿಯಾದ ದಿನಕ್ಕಾಗಿ ಇರಲು ಸಾಧನೆಯಲ್ಲಿ ಫಲವು ಸಿಗದೋ. ಬರಿದೆ ಕಾಯದೆ ಬಳಸು ಇರುವ ಸಮಯವ ಬೇಗ, ಬರಿದೆ ಕಾಯದೆ ಬಳಸು ಇರುವ ಸಮಯವ ಬೇಗ ದೊರೆಯುವುದು ಸತ್ಫಲವು ಧೀರತಮ್ಮಾಗ. ಬರಿದೆ ಕಾಯದೆ ಬಳಸು ಇರುವ ಸಮಯವ ಬೇಗ ದೊರೆಯುವುದು ಸತ್ಫಲವು ಧೀರತಮ್ಮಾಗ, ಧೀರತಮ್ಮ.